Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪೋಷಕರು ಮತ್ತು ಮಕ್ಕಳು ಕಾಯ್ತಾ ಇದ್ದ ಒಂದು ತೀರ್ಪು ಕೂಡ ಹೊರಬಂದಿದೆ. ಏನು ಎಕ್ಸಾಮ್ಸು, ಬೋರ್ಡ್ ಎಕ್ಸಾಮ್ಸು ನಡಿಬೇಕು ಇಲ್ಲ ಮಾಡಬಾರ್ದು, ಇಲ್ಲ ಸ್ಕೂಲ್ ಲೆವೆಲಲ್ಲೇ ಮಾಡಬೇಕು ಅಂತ ಎಲ್ಲರ ಕನ್ಫ್ಯೂಷನ್ಸ್ ಏನಿತ್ತು, ಇದಕ್ಕೆಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ಬೋದು. ಅದೇನು ಅಂತ ನಾನು ಇವಾಗ ಕಂಪ್ಲೀಟಾಗಿ ಮಾಹಿತಿನ ನೀಡ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಫಸ್ಟ್ ಟೈಮ್ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಾಸಗಿ ಶಾಲಾ ಒಕ್ಕೂಟದವರು ಪಬ್ಲಿಕ್ ಎಕ್ಸಾಮ್ಸ್ ಬೇಡ, ನಾವು ಶಾಲಾ ಮಟ್ಟದಲ್ಲೇ ಎಕ್ಸಾಮ್ಸ್ನ ನಡೆಸ್ತೀವಿ ಅಂತ ಒಂದು ಮನವಿಯನ್ನು ಮಾಡಿಕೊಂಡು ಕೋರ್ಟ್ಗೆ ಮೆಟ್ಲೇರಿದ್ರು. ಆ ನಂತರ ಈ ಪೋಷಕರು ಸಹ ಅದನ್ನೇ ವ್ಯಕ್ತಪಡಿಸಿದ್ರೆ ನಮಗೆ ಸ್ಕೂಲ್ ಲೆವೆಲಲ್ಲೇ ಎಕ್ಸಾಮ್ಸ್ ನಡೀಲಿ, ಪಬ್ಲಿಕ್ ಎಕ್ಸಾಮ್ಸ್ ಬೇಡ ಅನ್ನೋ ರೀತಿಯೂ ಸಹ ಹೇಳಿದರು. ಆದರೆ ಶಿಕ್ಷಣ ಇಲಾಖೆ ಮಾತ್ರ ಬೋರ್ಡ್ ಎಕ್ಸಾಮ್ಸ್ ನಡೆಸಲೇಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದು ನಾ ನ್ಯಾಯಾಲಯಕ್ಕೆ ಮನವರಿಕೆಯನ್ನು ಮಾಡಿಕೊಟ್ಟು ಈಗಾಗಲೇ ಶಿಕ್ಷಣ ಇಲಾಖೆ ಎರಡು ವಿಷಯಗಳ ಕುರಿತು ಬೋರ್ಡ್ ಎಕ್ಸಾಮ್ಸ್ನ ನಡೆಸಿದರು. ನಂತರ ಉಳಿದ ವಿಷಯಗಳ ಪರೀಕ್ಷೆ ನಡೆಸಲು ಈ ಹಿಂದೆ ಕೋರ್ಟ್ ತಡೆಯಾಜ್ಞೆ ಸಹ ನೀಡಿತ್ತು. ಇದರಿಂದ ಸುಮಾರು ವಿದ್ಯಾ ಎಲ್ಲ ವಿದ್ಯಾರ್ಥಿಗಳು ಗೊಂದಲದಲ್ಲಿ ಸಿಲುಕೊಂಡಿದ್ರು. ಆದರೆ ಈಗ ಹೈಕೋರ್ಟ್ ಪರೀಕ್ಷೆಗೆ ಗ್ರೀನ್ ಸಿಗ್ನಲ್ ನೀಡಿ ಈ ಎಲ್ಲ ಒಂದು ಗೊಂದಲಗಳಿಗೆ ತೆರೆನ ಎಳೆದಿದೆ ಅಂತಲೇ ಹೇಳ್ಬೋದು. ಐದು, ಎಂಟು, ಒಂಬತ್ತನೇ ತರಗತಿಗಳಲ್ಲಿ ಎರಡು ವಿಷಯಗಳ ಪರೀಕ್ಷೆ ಈಗ ಆಲ್ರೆಡಿ ಮುಗಿದಿದ್ದು, ಇನ್ನು ಉಳಿದ ಪರೀಕ್ಷೆಗಳು ಸೋಮವಾರದಿಂದ ಆರಂಭಗೊಳಿಸುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಯಾವ ದಿನಾಂಕನ ನಿಗದಿಪಡಿಸಿ ನಾವು ಹೇಳ್ತೀವಿ ಅನ್ನೋ ಒಂದು ಆದೇಶ ಕೂಡ ಇವರು ಹೊರ ಹೊರಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.